ಇವನು ಬಂದು ನಮ್ಮ ಊರವನೇ, ನನ್ನ ಜೊತೆಯಲ್ಲಿ ಸಂಪಿಗೆ ಸಿದ್ದೇಶ್ವರ ಶಾಲೆಯಲ್ಲಿ ಓದಿದವನು ಮತ್ತು ಇವರು ಮೂವರು ಅಣ್ಣ ತಮ್ಮಂದಿರು, ಅಕ್ಷಯ್, ಅರುಣ, ಇನ್ನೊಬ್ಬನ ಹೆಸರು ಗೊತ್ತಿಲ್ಲ. ಇವನು 2 ವರ್ಷಗಳ ಹಿಂದೆ ಒಂದು ಕೇಸಲ್ಲಿ ಜೈಲ್ನಲ್ಲಿ ಇದ್ದು, ಅಣ್ಣ ತಮ್ಮಂದಿರು ಕೆಲವು ತಿಂಗಳುಗಳ ಹಿಂದೆ ದುರ್ಗದ ದೊಡ್ಡ ವ್ಯಕ್ತಿಯೊಬ್ಬರು ಬಿಡಿಸಿರುತ್ತಾರೆ. ಜೈಲ್ಗೆ ಯಾಕೆ ಹೋಗಿದ್ದರು, ಕೆಲವು ವರ್ಷಗಳ ಹಿಂದೆ ಇವನು ಹೇಗಿದ್ದ, ಇವಾಗ ಹೇಗಿದ್ದಾನೆ ಎಂದು ತಿಳಿಯಬೇಕಾದರೆ ವಿಡಿಯೋ ಫುಲ್ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಕಾಮೆಂಟ್ ಮಾಡಿ. ಇವನು ಬಂದು ಒಬ್ಬ ದೊಡ್ಡ ವ್ಯಕ್ತಿಯ ಮಗನಿಗೆ ಸಿಗರೇಟು ಮತ್ತು ಬಿಯರ್ ಕುಡಿಸಿ ಅವನ ವಿಡಿಯೋವನ್ನ ಮಾಡಿ, ಅವನಿಗೆ ನಿಮ್ಮ ಅಪ್ಪನಿಗೆ ಈ ವಿಡಿಯೋ ತೋರಿಸ್ತೀನಿ ಅಂತ ಬ್ಲಾಕ್ಮೇಲ್ ಮಾಡಿ, ಅವನ ಮನೆಯಲ್ಲಿದ್ದ ಬಂಗಾರ, ಒಡವೆ ಮತ್ತು ಹಣವನ್ನ, 25 ಲಕ್ಷಗಳಿಗಿನ್ನ ಹೆಚ್ಚು ಹಣವನ್ನ ಅವನಿಗೆ ಬೆದರಿಸಿ ಕಸಿದುಕೊಂಡು ಅವನಿಗೆ ಪದೇ ಪದೇ ಹಣ ಬೇಕೆಂದು ಹಿಂಸೆ ಕೊಟ್ಟ ನಂತರ ಆ ಹುಡುಗ ಅವನ ತಂದೆಯ ಬಳಿ ನಡೆದ ವಿಷಯವೆಲ್ಲ ಹೇಳಿದಾಗ ಹುಡುಗನ ತಂದೆಯು ಪೊಲೀಸರಿಗೆ ದೂರು ನೀಡಿ ಕೊನೆಯಲ್ಲಿ ಇವನು ಮತ್ತು ಇವನ ಅಣ್ಣ ತಮ್ಮಂದಿರು ಜೈಲ್ಗೆ ಹೋದರು. ಮತ್ತು ಇವರದು ಯಾವ ದುಡಿಮೆಯೂ ಇಲ್ಲ, ಏನೂ ಇಲ್ಲ, ಬರೀ ಬಿಲ್ಡಪ್ ಶೂ ಕೊಡೋದು ಅಷ್ಟೇ. ಇವನಿಗೆ ಪಾಪ ಎಲ್ಲರೂ ಉತ್ತರ ಕರ್ನಾಟಕದವನು ಅಂದುಕೊಂಡಿದ್ದಾರೆ. ಪಾಪ ಅವರಿಗೆ ಗೊತ್ತಿಲ್ಲ ಇವನು ದುರ್ಗದವನು ಅಂತ. ಇವನ ಕೆಲಸ ಇನ್ನೊಬ್ಬರ ಮೇಲೆ ಚಾಪೆ ಎಳೆಯೋದೇ. ಮಾರ್ವಾಡಿ ಹುಡುಗರ ಬೈಕ್, ಬಟ್ಟೆ ಮತ್ತು ಕಾರ್ಗಳನ್ನು ತೆಗೆದುಕೊಂಡು ಇವನದೇ ಅನ್ನುವ ಹಾಗೆ ಬಿಲ್ಡಪ್ ತಗೊಳ್ತಾನೆ. ಮತ್ತೆ ಇವನು ಹಾಕಿರುವುದು ಯಾವುದು ಬಂಗಾರವಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಧನ್ಯವಾದಗಳು. ನೀವು ಕೊನೆ ತನಕ ನೋಡಿದರೆ ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡ. ಧನ್ಯವಾದಗಳು.